ಹೋಗ್ಬೇಕಂತ ಡಿಸೈಡ್ ಮಾಡ್ತಾರೆ. ಅದು ಧರ್ಮ. ಅಂದ್ರೆ ಆ ಟೈಮಲ್ಲಿ ಎಲ್ಲರೂ ಹೇಳ್ತಿರ್ತಾರೆ, ನೀವು ಸತಿ ಸಹಗಮನ ಹೋಗ್ಲೇಬೇಕಂತ ಹೇಳ್ತಾರೆ. ಪ್ರತಿಯೊಬ್ರು ಏನಾದ್ರು ಅದರಿಂದ ಹೊರ ಹೊರಗುಳಿದ್ರೆ ಅದು ಏನಾದ್ರು ಅನಾಹುತ ಆದ್ರೆ ಇದೇ ಕಾರಣ ಅನ್ನೋದು ಒಂದು ಬಿಂಬಿಸ್ತಿರ್ತಾರೆ. ಅವಳು ರೆಡಿ ಆಗ್ತಾಳೆ, ನಾನು ಹೋಗ್ತೀನಿ, ನಾನು ಸತಿ ಸಹಗಮನ ಆಗ್ಲೇಬೇಕನ್ನೋದು ಅವಳು ಆಲ್ರೆಡಿ ತನ್ನಲ್ಲಿ ಬಿಚ್ಕೊಂಡಿರ್ತಾಳೆ. ಆದ್ರೆ ಇಲ್ಲೊಂದು ಇನ್ನೊಂದು ಗಮನಿಸ್ಬೇಕಾಗಿದೆ ಏನಂದ್ರೆ, ಇಲ್ಲಿ ಒಬ್ಬ ಸಮುದಾಯ ಅಂದ್ರೆ ಒಂದು ಸಂಸ್ಥೆ, ಒಂದು ಪ್ರಧಾನ ಸಂಸ್ಥೆಯಲ್ಲಿ ಇರುವಂತ ಅವ್ರ ಮಾವ ಮಲ್ಹಾರರಾವ್ ಏನ್ ಮಾಡ್ತಾನೆ, ಅವಳಿಗೆ ಸತಿ ಸಹಗಮನ ಹೋಗಕ್ ಬಿಡೋದಿಲ್ಲ. ಒಂದು ಟೈಮಲ್ಲಿ ಒಂದು ಮಾತು ತಗೊಂಡಿರ್ತಾನೆ ಅವನು, ನೋಡಮ್ಮ ಅಂದ್ರೆ ಅವಳಿಗೆಲ್ಲ ಆಡಳಿತ ಕೊಟ್ಟು ಅವ್ಳು ಅವಳಿಗೆಲ್ಲ ಆಡಳಿತ ಕಲಿಸಿರ್ತಾನೆ ಅವ್ರ ಮಾವ. ಕುದುರೆ ಸವಾರಿ ಕಲಿಸ್ತಾನೆ, ಮತ್ತೆ ಈ ಲೆಕ್ಕಾಧಿಕಾರಿಗಳು ಕಲಿಸ್ತಾನೆ, ಇಡೀ ಸಾಮ್ರಾಜ್ಯದ ಏನೇ ಉಸ್ತುವಾರಿ ಬಂದ್ರು ಅವಳ ಕೈಯಿಂದನೇ ಮಾಡಿಸ್ತಿರ್ತಾನೆ. ಅವಳು ಇನ್ನೊಂದು ಅವ್ರ ಮನೇಲಿ ಇನ್ನೊಂದು ನಂಬಿರ್ತಾರೆ, ಏನ್ ಗೊತ್ತಾ, ಇವರು ಅಹಲ್ಯಬಾಯಿಯನ್ನು ಮದುವೆಯಾಗಿ ಹೋದ್ಮೇಲೆ ಅಂದ್ರೆ ಅವ್ರ ಮನೆಗೆ ಹೋಗ್ತಾರಲ್ಲ, ಅವ್ರಿಗೆ ಇಡೀ ಪ್ರಾಂತ್ಯದ ಸುಬೇದಾರ ಸಿಕ್ಬಿಡುತ್ತೆ ಪದವಿ. ಬರೀ ಏನು ಸಾಮಂತ ದೊರೆಗಳಾಗಿದ್ದವರು ಒಂದು ಪ್ರಾಂತ್ಯಕ್ಕೆ ಸುಬೇದಾರ ಆಗ್ತಾರೆ ಆ ಟೈಮಲ್ಲಿ. ಅವಾಗ ಅವ್ರೇನ್ ನಂಬ್ತಾರೆ, ಇದೆಲ್ಲ ಅಹಲ್ಯಬಾಯಿ ಕಾಲ್ಗುಣ, ನಮ್ಮ ಮನೆಗೆ ಬಂದವಳು ಒಳ್ಳೇದಾಗಿದ್ದಾಳೆ ಅಂತ ಅನ್ಕೊಂಡು ಅವ್ರ ಮಾವ ಪ್ರತಿಯೊಂದು ಜೊತೆಯಲ್ಲಿ ಅವಳು ಕರ್ಕೊಂಡು ಹೋಗ್ತಿರ್ತಾನೆ. ಏನಾದರೂ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಅಹಲ್ಯಬಾಯಿ ಜೊತೆಯಲ್ಲಿ ಇರಲಿ, ಏನಾದರೂ ಪ್ರಶಸ್ತಿ ಅಂದ್ರೆ ಯುದ್ಧಕ್ಕೆ ಹೋಗ್ಬೇಕಂದ್ರೆ ಕೂಡ ಅಹಲ್ಯಬಾಯಿಯಿಂದ ನಮಗೆ ಆರತಿ ಬಳಿ ಕುಂಕುಮ ಹಚ್ಚಲಿ, ಏನಾದ್ರು ನಾವು ಸುಬೇದಾರ್ ನಮ್ಮ ಪೇಶ್ವ ಬಾಜಿರಾವ್ ಏನಾದ್ರು ಪತ್ರ ಬಂದ್ರೆ ಅಹಲ್ಯಬಾಯಿ ಓದ್ಲಿ, ಅವಳು ಏನ್ ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೊಂತಿರ್ತಾನೆ. ಹಂಗಾಗಿ ಅವಳನ್ನ ಅತಿ ಹೆಚ್ಚು ನಂಬಿದ ಮಾವ ಒಂದು ಟೈಮ್ಗೆ ಹೇಳಿರ್ತಾನೆ, ಮಾವ ನೀವು ನನಗೆಲ್ಲ ಕಲಿಸ್ಕೊಟ್ರಿ, ನಾನು ಗುರುದಕ್ಷಿಣೆಗೆ ಏನಾದ್ರು ಕೊಡ್ಬೇಕಲ್ಲ ನಿಮ್ಗೆ ಅಂತ ಕೇಳಿರ್ತಾಳೆ ಅವಳು. ನನಗೆ ನೀವು ಗುರು ಆಗಿರಿ, ನನಗೆ ಇಷ್ಟೆಲ್ಲ ಕಲಿಸ್ಕೊಟ್ಟಿರಿ, ಅದೊಂದು ಪದ್ಧತಿ ಗುರುದಕ್ಷಿಣೆ ಅಂದ್ರೆ ಯಾರಾದ್ರೂ ಮನೆಗೆ ಕೊಡ್ಬೇಕು, ಗುರುದಕ್ಷಿಣೆ ಕೊಡ್ಬೇಕಂತ ಕೇಳ್ತಾರೆ. ಅವಾಗ ಅವ್ರ ಮಾವ ಹೇಳ್ತಾನೆ, ಕೇಳ್ತೀನಿ ಗುರುದಕ್ಷಿಣೆ ತಗೊಳ್ಳಲ್ಲ ಅಂತೆಲ್ಲ ಕೇಳ್ತೀನಿ, ಸಂದರ್ಭ ಬರಲ್ಲ ಅಂತ ಹೇಳಿರ್ತಾನೆ. ಸರಿ ಅಂತ ಅವಳು ಅಷ್ಟಿಗೆ ಬಿಟ್ಟಿರ್ತಾಳೆ. ಈಗ ಇವನು ಮರಣ ಹೊಂದಿರ್ತಾನೆ ಆಕೆ ಗಂಡ ಮಾಲ್ಯರಾವು. ಇನ್ನೇನು ಅವಳು ಚಿತೆಗೆ, ಅವನಿಗೆ ಗಂಡನ ಚಿತೆ ರೆಡಿ ಮಾಡಿರ್ತಾರೆ, ಇನ್ನೇನು ಚಿತೆಗೆ ಹೋಗ್ಬೇಕು ಅನ್ನೋದ್ರೊಳಗ ಅವನು ಒಂದು ಮಾತು ಹೇಳ್ತಾನೆ, ಅವತ್ತು ಹೇಳಿದ್ದಲ್ಲ ಎಲ್ಲೇ ನನಗೆ ಮಾತು ಕೊಟ್ಟಿದ್ದಲ್ಲ ನೀನು ಗುರುದಕ್ಷಿಣೆಗೆ, ನಾನು ಒಂದು ಗುರುದಕ್ಷಿಣೆ ಕೇಳ್ತೀನಿ ಕೊಡ್ತೀಯ ಅಂತ ಕೇಳ್ತಾನೆ. ಆಗ್ಲಿ ಮಾವ ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿ, ಗುರುದಕ್ಷಿಣೆ ಏನಂದ್ರೆ, ನೀನೇನಿಗೆ ಚಿತೆಗೆ ಹೋಗ್ಬೇಕಂತ ರೆಡಿ ಆಗಿದೆಯಲ್ಲ, ನೀನು ಚಿತೆಗೆ ಹೋಗೋದೇ ಬೇಡ, ಇದ್ದ ಕೇಸಿ ಸಾಮ್ರಾಜ್ಯವನ್ನು ಆಳ್ಬೇಕು, ಇಲ್ಲ ಆಗಲ್ಲ ಅಂತಾಳ. ಇಲ್ಲ ಇದು ಧರ್ಮ ವಿರೋಧ ನಿಲುವು, ಧರ್ಮಕ್ಕೂ ವಿರುದ್ಧವಾದ ಅಂತಾಳೆ. ಯಾವ ಧರ್ಮ ಅಂತ ಕೇಳ್ತಾನೆ. ಮಾನವ ಧರ್ಮಕ್ಕಿಂತ ದೊಡ್ಡದು ಯಾವ್ದಿದೆ? ನೀನ್ ಆಗಲ್ಲ ಅಂತ ಅನ್ನಂಗಿಲ್ಲ. ಮಾನವ ಧರ್ಮದಲ್ಲಿ ದೊಡ್ಡದು ಯಾವ್ದು? ನೀನು ಬದುಕೇಸಿ ಇಡೀ ಸಾಮ್ರಾಜ್ಯವನ್ನ ಮುಂದುವರಿಸ್ಬೇಕಾಗಿದೆ. ನನಗೆ ವಯಸ್ಸಾಗಿದೆ, ನನ್ಗೆ ಗಂಡು ಮಕ್ಳು ಒಬ್ಬನೇ ಗಂಡು ಮಗ, ಎರಡು ಹೆಣ್ಮಕ್ಳು ಇದ್ರು, ಅವ್ರು ಆಳಕ್ಕಂತೂ ಆಗಲ್ಲ. ನನ್ನ ಪತ್ನಿಯರು ಕೂಡ ಏನು.